ನೆರವೇರಲಿಕ್ಕಿದೆ.
ಜನಮನ ಗೆಂದಿದಿನ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರ್ ಒರಿ ಪ್ರಯೋಗಶೀಲ ಬಣ್ಣದ ವೇಷಧಾರಂದ ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಪಂತೆರ. ಸದಾಶಿವ ಶೆಟ್ಟಿಗಾರೆಗ್ ಸಿದ್ದಕಟ್ಟೆದ ಅರನಿಲ್ಲಡ್ ಅಳಿಕೆ ರಾಮಯ್ಯ ರೈ ಯಕ್ಷ ಸಾಯನಿಧಿ ಕೊರ್ದು ಆರು ಪಾತಿರಿಯರ. ಆಟದ ಹಿರಿಯ ಕಲಾವಿದರು ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರೆಗ್ ಬೆಂಗಳೂರದ ಅಳಿಕೆ ರಾಮಯ್ಯ ರೈ ಸ್ಮಾರಕ ಟ್ರಸ್ಟ್ ನಿಲೆಟ್ ಅಳಿಕೆ ರಾಮಯ್ಯ ರೈ ಯಕ್ಷ ಸಾಯನಿಧಿ ಕೊರ್ಪನ ಕಾರ್ಯಕ್ರಮ ಸದಾಶಿವ ಶೆಟ್ಟಿಗಾರನ ಸಿದ್ದಕಟ್ಟದ ಇಲ್ಲಡ್ ನಡತಂಡ. ಅಜಿಪು ಸಮಿತಿ ಸಂಚಾಲಕರು ಪ್ರೊಫೆಸರ್ Bhaskar Rai ಕುಕ್ಕುವಳ್ಳಿ ಸುರುತ ಪಾತೆರ ಪಂಡದ ಬಣ್ಣದ ಮಾಲಿಂಗಜ್ಜನ ಗರಡಿಡು ಎಡೇನ ತೀರಿನ ಸದಾಶಿವ ಶೆಟ್ಟಿಗಾರ್ ಪರಂಪರದ ಶೈಲಿ ಪೊಸತನದ ಒಟ್ಟುಗು ಮಿತ್ತ ಮಟ್ಟದ ಅರ್ಥಗಾರಿಕೆರ್ದು ಭರವಸೆದ ಬಣ್ಣದ ವೇಷದಾರಾದ ಬುಲೆದು ಬತ್ತಿನಾರಂದು ಪಂಡೆರ. ಯಕ್ಷಗಾನ ಕಲಾವಿದರು ಬೊಕ್ಕ ಟ್ರಸ್ಟ್ ಸಲಹೆಗಾರರು ಉಬರಡ್ಕ ಉಮೇಶ್ ಶೆಟ್ಟಿ ಸದಾಶಿವ ಶೆಟ್ಟಿಗಾರನ ಬಗೆಟ್ ಮೆಚ್ಚುಗೆದ ಭಾಷಣ ಮಲ್ತೆರ. ಯಕ್ಷಗಾನ ವಿದ್ವಾಂಸರು ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಬೊಕ್ಕ ಬಿನ್ನೆರ್ ಅಜಪು ಸಮಿತಿದ ಕುಳಿತದ ಅಳಿಕೆ ರಾಮಯ್ಯ ರೈ ಸ್ಮಾರಕ ಟ್ರಸ್ಟ್ ಬೆಂಗಳೂರದ ಸಂಚಾಲಕರು ಅಳಿಕೆ ದುರ್ಗಪ್ರಸಾದ ರೈ 20,000 ರೂಪಾಯಿದ ಒಟ್ಟುಗು ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರೆಗ್ ಅಳಿಕೆ ರಾಮಯ್ಯ ರೈ ಯಕ್ಷ ಸಾಯನಿಧಿ ಕೊರ್ದು ಅರೆನ ಬಡಿದಿ ಕಲಾವತಿಯರ್ನ ಒಟ್ಟುಗು ಸಮ್ಮಾನದ ಮರ್ಯಾದೆ ಮಲ್ತೆರ. ಟ್ರಸ್ಟ್ದ ಮುಖ್ಯ ಸಲಹೆಗಾರರು ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಪಾತಿರ್ದು ಪೊಸತನ ನಾಡುನೆತ ಒಟ್ಟುಗು ಜನಮನ ಗೆಂದಿನ ಸದಾಶಿವ ಶೆಟ್ಟಿಗಾರ್ ಒರಿ ಪ್ರಯೋಗಶೀಲ ಬಣ್ಣದ ವೇಷಧಾರಂದು ಪಂಡೆರ. ಕವಿ ಸಂಘಟಕರ ಲಕ್ಷ್ಮೀನಾರಾಯಣ ರೈ ಹರೇಕಳ, ಟ್ರಸ್ಟ್ ಸದಸ್ಯರ ಮಹಾಬಲ ಶೆಟ್ಟಿ ಭಜನೆಗುತ್ತು, ಅಶೋಕ ಶೆಟ್ಟಿ ದರ್ಬೆ ಒಕ ಶೆಟ್ಟಿಗಾರನ ಇಲ್ಲದಕ್ಲು ಈ ಪೊರ್ತುಗಿತ್ತೆರ.
ಭಾಗ್ಯವಂತನೋ ಅಭಾಗ್ಯವಂತನೋ ನನಗೆ ಎರಡೂ ಅರ್ಥ. ಕಾರಣ, ಹಿರಿಯರಾದಂಥ ಅಳಿಕೆ ರಾಮಯ್ಯ ರೈಗಳು ಅವರ ವೇಷ ಒಂದೇ ನೋಡಿದ್ದೆ ನಾನು, ಸುಗ್ರೀವ ಮಾತ್ರ. ಅಂದರೆ ನಾನು ಸುಗ್ರೀವ ತುಂಬ ಮಾಡಿದ್ದೆ, ಅವರು ಸುಗ್ರೀವ ಮಾಡಿದ್ದೆ. ಆವತ್ತೊಂದು ವೇಷ ನೋಡಿದ್ದೆ. ಅದಕ್ಕಿಂತ ಮೊದಲು ನಾನು ಅವರ ವೇಷವನ್ನು ನೋಡಲಿಲ್ಲ, ಅಂದರೆ ಅವಕಾಶ ಸಿಗಲಿಲ್ಲ. ಆಮೇಲೆ ಇಲ್ಲಿ ಇವರು ಶೀನಪ್ಪರೈಗಳು ಹಿರಣ್ಯಾಕ್ಷ ಮತ್ತು ಇಂದ್ರಜಿತ್ ಇಂದ್ರಜಿತ್ ಮಾಡುವಾಗ ಸಿದ್ಧಾಂತ ಕರೆದು ಹೇಳ್ತಿದ್ರು, ಸದಾಶಿವ ಅವರಿಗೆ ರಾಮಾಯಣ ಓದಿದ್ದಿಲ್ಲ ಹಾಗೆ ಹೇಳ್ತಾ ಇದ್ರು. ಅಂದರೆ ಅಷ್ಟು ಎತ್ತರಕ್ಕೆ ಏರಿದಂಥ ವ್ಯಕ್ತಿಯವರ ಹೆಸರಿನಲ್ಲಿ ನನಗೆ ಸಿಕ್ಕಿದಂಥ ಈ ಗೌರವ ಸನ್ಮಾನ ಪ್ರೀತಿಪೂರ್ವಕವಾಗಿ ಸ್ವೀಕರಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ. ನನ್ನ ಮಾತನ್ನು.
ಯಕ್ಷಗಾನದ ಹಿರಿಯ ಹಾಸ್ಯ.